ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಇವತ್ತು ನಾನು ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಸಿಪ್ಪೆ ಚಟ್ನಿ ಹೆಂಗೆ ಮಾಡೋದು ನೋಡೋಣ ಬನ್ನಿ. ಹೀರೆಕಾಯಿ ಕಟ್ ಮಾಡಿ ಬೆಳಗ್ಗೆ ಹೀರೆಕಾಯಿ ಪಲ್ಯ ಮಾಡಿಬಿಟ್ಟಿದ್ದೆ, ಸಿಪ್ಪೆ ಮಾತ್ರ ತೆಗೆದಿಟ್ಟಿದ್ದೆ. ಇದು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಚಟ್ನಿ ಮಾಡ್ತಿದ್ದೀನಿ. ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ, ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ ಹೀರೆಕಾಯಿ ಸಿಪ್ಪೆನ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಿಪ್ಪೆ ಸ್ವಲ್ಪ ಫ್ರೈ ಆಗಲಿ, ಇದು ಬೇಗ ಫ್ರೈ ಆಗುತ್ತೆ ಹೀರೆಕಾಯಿ ಥರನೇ. ಹೀರೆಕಾಯಿದು ಚಟ್ನಿ ಮಾಡ್ಬೋದು, ಆದರೆ ನಾನು ಹೀರೆಕಾಯಿ ಪಲ್ಯ ಮಾಡಿಬಿಟ್ಟಿದ್ದೆ ಬೆಳಿಗ್ಗೆ, ಅದಕ್ಕೆ ಸಿಪ್ಪೆ ಮಾತ್ರ ಎಷ್ಟು ಬಂದಿತ್ತು, ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಚಟ್ನಿ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಚಟ್ನಿ. ದೋಸೆಗೆ, ರೊಟ್ಟಿ, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಆಗಲಿ. ನೀವು ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾಡ್ತಾರೆ ಈ ಥರ ಚಟ್ನಿ. ಇದೇನು ಬೇಗ ಫ್ರೈ ಆಗುತ್ತೆ. ಹಸಿ ವಾಸನೆ ಹೋಗೋಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಾನು ಒಂದು ಆರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಯಾವಾಗಲೂ ಫ್ರೈ ಮಾಡ್ಕೊಂಡಿದ್ದೆ ನಾನು, ಮತ್ತು ಸ್ವಲ್ಪ ಮಾಡೋಣ ಇಲ್ಲಿ. ಆರು ಮಾತ್ರ ಹಾಕಿದ್ದೀನಿ, ಯಾಕೆಂದ್ರೆ ಜಾಸ್ತಿ ಬೇಕಾದ್ರೆ ಹಾಕೊಂಬೋದು ಖಾರ ಬೇಕಾದರೆ ನಿಮಗೆ. ನಮ್ಮನೇಲಿ ಖಾರ ಕಡಿಮೆ ತಿನ್ನೋದ್ರಿಂದ ನಾನು ಕಡಿಮೆನೇ ಖಾರ ಹಾಕೋದೆಲ್ಲ ಅಡುಗೆಗೂ. ಇವಾಗ ಇದಕ್ಕೆ ಒಂದೆರಡು ಕಡ್ಡಿ ಕರಿಬೇವು ಹಾಕೊಂಬಿಡೋಣ, ಚೆನ್ನಾಗಿ ಬರುತ್ತೆ ಕರಿಬೇವು. ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಹಂಗೆ. ಎಲ್ಲ ಸೇರಿಸಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ. ನೋಡಿ ಫ್ರೆಂಡ್, ಎಷ್ಟೊತ್ತು ಆಗಲ್ಲ ಇದು, ದಿಢೀರಂತ ಮಾಡೋಂಥ ಚಟ್ನಿ ಇದು. ಪಟ ಪಟ ಅಂತ ಮಾಡ್ಬೋದು. ದೋಸೆ ಹಿಟ್ಟು ರೆಡಿ ಇದ್ದರೆ ಈ ಥರ ಚಟ್ನಿ ಒಂದು ಮಾಡ್ಕೊಂಬಿಟ್ಟು ದೋಸೆ ಮಾಡ್ತಾ ಇರೋದು, ತಿಂತಾ ಇರೋದು. ಇವಾಗ ಇದಕ್ಕೊಂದು ಬೆಳ್ಳುಳ್ಳಿ ಹಾಕ್ತೀನಿ, ಒಂದಿಷ್ಟೇ ಇಷ್ಟು ಚೂರು ಹುಣಸೆಹಣ್ಣು ಹಾಕಬೇಕು. ನೋಡಿ, ಇದು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ, ನಾನು ಹಾಕೊತೀನಿ. ಹುರ್ಗಡ್ಲೆ ಒಂದು ಚಮಚದಷ್ಟು ಹಾಕಿದ್ದೀನಿ. ಟೇಸ್ಟ್ ಕೊಡುತ್ತೆ ಸ್ವಲ್ಪ ಹುರ್ಗಡ್ಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಒಂದು ಬೌಲ್ ತೆಂಗಿನಕಾಯಿ ಹಾಕ್ಬಿಡ್ತೀನಿ. ತೆಂಗಿನಕಾಯಿ ಏನು ಫ್ರೈ ಮಾಡ್ಕೊಬೇಕಂತಿಲ್ಲ, ನಾನು ಸ್ವಲ್ಪ ಮಾಡ್ತಿದ್ದೀನಿ ಅಷ್ಟೇ. ಇದಿಷ್ಟು ರುಬ್ಕೊಂಬಂದ್ಬಿಡೋಣ. ಸ್ಟವ್ ಆಫ್ ಮಾಡ್ತೀನಿ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ ಫ್ರೆಂಡ್ಸ್. ನಾನು ಇಷ್ಟು ಹಾಕ್ಕೊತೀನಿ, ನೀವು ರುಚಿ ನೋಡಿ ಹಾಕೊಳ್ರಿ ಉಪ್ಪು, ಸಾಕಾಗತ್ತಿಷ್ಟು. ಆಯಿತು, ಇದು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಸ್ವಲ್ಪ ಬಿಸಿ ಆರಲಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕೊಂಬಿಡೋಣ. ಸಾಕು, ಜಾಸ್ತಿ ಏನು ಎಣ್ಣೆ ಹಾಕೋದಿಲ್ಲ. ಒಗ್ಗರಣೆ ಕರಿಬೇವೆಲ್ಲ ಏನೂ ಹಾಕೋದಿಲ್ಲ ನಾನು, ಯಾಕಂದರೆ ರುಬ್ಬಕ್ಕೆ ಹಾಕಿದ್ನಲ್ಲ ಅದಕ್ಕೆ. ಸಿಂಪಲ್ ಆಗಿರೋದೊಂದು ಒಗ್ಗರಣೆ ಹಾಕ್ಬಿಟ್ಟು ಚಟ್ನಿ ರೆಡಿ ಮಾಡಿದಾಯಿತು. ದೋಸೆ ಏನು ಮಾಡಿ ತೋರಿಸಿದ್ದಿಲ್ಲ, ನಿಮ್ಗೆ ಗೊತ್ತಿದೆಯಲ್ಲ ದೋಸೆ. ಮತ್ತು ಇವಾಗ ದೋಸೆ ಮಾಡಿದ್ರೆ ದೋಸೆ ಇವಾಗಲೇ ಯಾರೂ ತಿನ್ನೋಕೆ ಬರೋಲ್ಲ ಇವಾಗ, ಅದಕ್ಕೆ ಇಷ್ಟೇ ಆಯಿತು. ಹ್ಞೂ ಇವಾಗ ಪಟ ಪಟ ಅಂತಿದೆ ನೋಡಿ ಫ್ರೆಂಡ್. ಎಣ್ಣೆ ಬಿಸಿ ಆಗೋದಕ್ಕಿಂತ ಮುಂಚೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಆಯಿತು, ಒಗ್ಗರಣೆ ಹಾಕೋಣ. ಸ್ಟವ್ ಆಫ್ ಮಾಡ್ಕೊಂಬಿಡ್ತೀನಿ. ಆಹಾ, ಅದ್ಭುತವಾದ ಚಟ್ನಿ ಫ್ರೆಂಡ್ಸ್, ತುಂಬಾ ಸೂಪರಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಥರ ಚಟ್ನಿ. ಉಪ್ಪು ಇವಾಗ ಹಾಕೋದಿಲ್ಲ, ಅವಾಗ ಹಾಕಿದ್ನಲ್ಲ ನಾನು, ಸಾಕಾಗತ್ತಷ್ಟು. ಈ ಥರ ಮಾಡಿ ನೋಡಿ ಹೇಗೆ ಬಂತು ಅಂತ ನಾನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ಚಟ್ನಿ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ನಮಸ್ತೆ ಫ್ರೆಂಡ್.